ನಮಸ್ಕಾರ. Father Muller ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಅಪೆಂಡಿಸೈಟಿಸ್ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಆಸ್ಪತ್ರೆಯ General Surgeon ಆಗಿರುವಂತಹ Dr. Sanjana Arjun ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you so much for having me.
Doctor, ಈಗ ಮೊದಲನೇದಾಗಿ ಆ ಅಪೆಂಡಿಸೈಟಿಸ್ ಅಂದ್ರೆ ಏನು ಅಂತ?
ಓಕೆ, ಸೊ ಅಪೆಂಡಿಸೈಟಿಸ್ನ ಒಂದು ಇನ್ಫ್ಲಮೇಟರಿ ಕಂಡೀಷನ್ ಅಂತ ಹೇಳ್ತೀವಿ. ನಮ್ಮ ಬಾಡಿಯಲ್ಲಿ ಚಿಕ್ಕ ಕರ್ಲು ಮತ್ತು ದೊಡ್ಡ ಕರ್ಲು ಜಂಕ್ಷನ್ ಹತ್ರ ಒಂದು ಆರ್ಗನ್ ಇದೆ, ಅದು ಗ್ರಂಥಿ ಇದೆ, Appendix ಅಂತ. ಅದರದ್ದು ಇನ್ಫೆಕ್ಷನ್ಗೆ ನಾವು ಅಪೆಂಡಿಸೈಟಿಸ್ ಅಂತ ಹೇಳ್ತೀವಿ. It's a very common infection. Usually ಎಲ್ಲ ಜನರಲ್ ಪಾಪ್ಯುಲೇಷನಲ್ಲಿ 6 to 7% ಅವ್ರಿಗೆ ಈ ಪ್ರಾಬ್ಲಮ್ ಆಗೋ ಸಾಧ್ಯತೆಗಳಿರ್ತದೆ.
ಜಾಸ್ತಿ ಇದೆ. ಈಗ Appendix ನ ಫಂಕ್ಷನ್ಸ್ ಗಳೇನು, ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ?
ಮುಂಚೆ ಹಳೆ ಸರ್ಜಿಕಲ್ ಲಿಟ್ರೇಚರ್ ಪ್ರಕಾರ Appendix ಏನು ಕೆಲಸ ಇಲ್ಲ, it is a vestigial organ ಅಂತ ಕರೀತಾ ಇದ್ರು. ಈಗ ಆಫ್ ಲೇಟ್ ರೀಸೆಂಟ್ ಸ್ಟಡೀಸ್ ಪ್ರಕಾರ appendix is a lymphoid organ, ಅಂದ್ರೆ ಅದರದ್ದು ಒಂದು ಮೇಜರ್ ರೋಲ್ ಇದೆ ನಮ್ಮ ಬಾಡಿ ಇಮ್ಯುನಿಟಿ ಎಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಬಿಟ್ಟು ನಮ್ಮ ಕರ್ಲಲ್ಲಿ ಗಟ್ ಬ್ಯಾಕ್ಟೀರಿಯಾ ಅಂತ ಇರ್ತದೆ. ಇದು ನಮ್ಮ ಬಾಡಿದು ಒಳ್ಳೆ ಬ್ಯಾಕ್ಟೀರಿಯಾ which helps ನಮ್ ಊಟ ಮಾಡಿದ್ವಿ, ಏನೆಲ್ಲ ಊಟ ಮಾಡಿದೀವಿ ಅದನ್ನ ಜೀರ್ಣ ಮಾಡ್ಲಿಕ್ಕೆ ಹೆಲ್ಪ್ ಮಾಡೋದು. ಸೊ Appendix ಅದನ್ನ store good healthy gut bacteria store ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡ್ತದೆ ಅಂತ ಹೇಳ್ತಾ ಇದ್ದಾರೆ.
ಈಗ ಅಪೆಂಡಿಸೈಟಿಸ್ ಆಗ್ಲಿಕ್ಕೆ ಕಾರಣಗಳು ಯಾವ್ದಿದೆ? ಅಂದ್ರೆ ಇದೇ ಕಾರಣಗಳಿಂದ ಆ ಕಾಯಿಲೆ ಬರುತ್ತೆ ಅಥವಾ ಅದರಿಂದ ಸಮಸ್ಯೆ ಆಗುತ್ತೆ ಅನ್ನೋದು?
ಅಪೆಂಡಿಸೈಟಿಸ್ ಎನಿ ಏಜ್ ಗ್ರೂಪ್ಗೆ ಅಫೆಕ್ಟ್ ಆಗ್ತದೆ. Not necessarily ಚಿಕ್ಕ ವಯಸ್ಸಲ್ಲೇ ಬರಬೇಕು, ದೊಡ್ಡವ್ರಿಗೆ ಬರಬೇಕು ಹಾಗೇನಿಲ್ಲ. ಲೋ ಫೈಬರ್ ಡಯಟು ಮತ್ತು ಜಾಸ್ತಿ processed food, fatty food intake ಮಾಡೋರ್ಗಲ್ಲಿ ಈ ಪ್ರಾಬ್ಲಮ್ಸ್ ಜಾಸ್ತಿ ಅಂತ ಕಾಣಿಸ್ತದೆ. ಅದು ಬಿಟ್ಟು ಅಂಡರ್ ಡೆವಲಪ್ಡ್ ಕಂಟ್ರೀಸಲ್ಲಿ ಪ್ಯಾರಸೈಟ್ ಇನ್ಫೆಕ್ಷನ್ಸ್, ಹುಳಗಳದ್ದು ಇನ್ಫೆಕ್ಷನ್ಸಿಂದಾನು ಅಪೆಂಡಿಸೈಟಿಸ್ ಆಗೋದು ಚಾನ್ಸಸ್ ಇರ್ತದೆ.
ಅಂದ್ರೆ ಜಂತುಹುಳಗಳ ಸಮಸ್ಯೆಯಿಂದ ಅಪೆಂಡಿಸೈಟಿಸ್ ಆಗುತ್ತೆ ಅನ್ನುವಂಥದ್ದು.
ಹೌದು, ಆಗ್ತದೆ.
ಈಗ ಈ ಒಂದು ಕಾಯಿಲೆಗೆ ಅದರದ್ದು ಕಾಂಪ್ಲಿಕೇಶನ್ಸ್ ಏನಾದ್ರೂ ಇದೆಯಾ? ಅದ್ರಿಂದ ತೊಂದರೆ ಆಗುವಂಥದ್ದು ಅಥವಾ ಅದು ಬೇರೆ ಸಾಮಾನ್ಯ ಕಾಯಿಲೆಗಳ ತರಾನೇ ನಾನು?
Appendicitis usually is a surgical emergency ಅಂತ ನಾವು ಹೇಳ್ತೀವಿ. ಪೇಷಂಟ್ ಒಬ್ರಿಗೆ ಅಪೆಂಡಿಸೈಟಿಸ್ ಆದಿದೆ ಅಂದರೆ ಅವ್ರು ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಂಡಿಲ್ಲ, ಆದರೆ ಟೈಮಲ್ಲಿ ಸರ್ಜಿಕಲ್ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದರೆ ಹಾಗೆ ಬಿಟ್ಟರೆ ಅಪೆಂಡಿಕ್ಯುಲರ್ ಆಬ್ಸೆಸ್ ಅಂತ ಆಗ್ಬೋದು. ಅದು ಅಪೆಂಡಿಕ್ಸ್ದು ಹುಣ್ಣಾಗೋದು. ಅದು ಹಾಗೆ ನೆಕ್ಸ್ಟ್ ಸ್ಟೆಪ್ ಅದಕ್ಕೆ ಪರ್ಫರೇಷನ್ ಅಂತ ಹೇಳ್ತೀವಿ. ಅಂದರೆ Appendix ಇನ್ಫ್ಲೇಮ್ ಆಗಿ ಬರ್ಸ್ಟ್ ಆಗ್ತದೆ. ಅದು ಸ್ವಲ್ಪ ಸೀರಿಯಸ್ ಕಂಡೀಷನು. ಆವಾಗ ಪೇಷಂಟ್ಗಳಿಗೆ ಜೀವಕ್ಕೆ ಅಪಾಯ ಕೂಡ ಆಗ್ತದೆ. ಮತ್ತು ಅದರದ್ದು ಸರ್ಜರಿ ಮಾಡೋದು ಕೂಡ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿ ಇರ್ತದೆ. ಸೊ ಅದು ಬಿಟ್ಟು ಪೆರಿಟೊನೈಟಿಸ್ ಅಂತ ನಮ್ಮದು ಎಂಟೈರ್ ಅಬ್ಡಮೆನ್ದು ಇನ್ಫೆಕ್ಷನ್ ಕೂಡ ಆಗ್ಬೋದು, which can lead to sepsis. Infection rate ಜಾಸ್ತಿ ಆಗ್ತದೆ ಪೇಷಂಟ್ ಮೈಯಲ್ಲಿ.
ರಿಸ್ಕ್ ಆಫ್ ಡೆತ್ ಕೂಡ ಇರ್ತದೆ.
ಈಗ ಒಬ್ಬ ವ್ಯಕ್ತಿಗೆ ಆ ಕಾಯಿಲೆ ಇದೆ ಅಥವಾ ಏನೋ ತೊಂದರೆಗಳ ಆ ರೀತಿಯಾದಂತ ತೊಂದರೆ ಇದೆ ಅಂತ ಹೇಗೆ ಗೊತ್ತಾಗುತ್ತೆ? ಅಂದ್ರೆ ಏನಾದ್ರು ಲಕ್ಷಣಗಳಿರುತ್ತಾ ಈ ರೀತಿಯಾದಂಥದ್ದು, ಅಂದ್ರೆ ಇಷ್ಟು ಟೈಮ್ ಒಳಗಡೆ ಗೊತ್ತಾಗುವಂಥದ್ದು?
ಯೂಶ್ವಲಿ ಅಪೆಂಡಿಸೈಟಿಸ್ ಆಗೋದು ಅಂದರೆ ಸಡನ್ ಆನ್ಸೆಟ್ಟಲ್ಲಿ ಸಡನ್ ಆಗಿ ಹೊಟ್ಟೆ ನೋವು ಸ್ಟಾರ್ಟ್ ಆಗೋದು, ಅದ್ರ ಜೊತೆಗೆ ಫೀವರ್, ಜ್ವರ ಬರಬೇಕು ಅಂತಾನೇ ಇಲ್ಲ, ಜ್ವರ ಇಲ್ಲದೆ ಹೊಟ್ಟೆ ನೋವು, ವಾಂತಿ, ಊಟ ಮಾಡಲಿಕ್ಕೆ ಇಷ್ಟ ಆಗ್ತಾ ಇಲ್ಲ, ಊಟ ಮಾಡಲಿಕ್ಕೆ ರುಚಿ ಇಲ್ಲ. ಕೆಲವೊಬ್ರಿಗೆ ಲೂಸ್ ಮೋಷನ್ಸ್, ಬೇದಿ ಕೂಡ ಆಗ್ಬೋದು. ಕೆಲವೊಬ್ರಿಗೆ ಕಾನ್ಸ್ಟಿಪೇಷನ್, ಮೋಷನ್ ಎಷ್ಟೋ ದಿವಸ ಆಗಿಲ್ಲ ಹಂಗೂ ಇರ್ಬೋದು. ಅದೇ ಕ್ಲಾಸಿಕಲ್ ಸಿಂಪ್ಟಮ್ಸು ಹೊಟ್ಟೆ ನೋವು, ಸಡನ್ ಸಿವಿಯರ್ ಹೊಟ್ಟೆ ನೋವು associated with vomiting, fever, appendicitis ಅದೆಲ್ಲ ಲಕ್ಷಣಗಳು.
ಅಂದ್ರೆ ಒಂದೇ ಸಲಕ್ಕೆ ಹೊಟ್ಟೆ ನೋವು ಬರುವಂತದ್ದು, ಅದಕ್ಕಿಂತ ಮುಂಚೆ ಯಾವುದೇ ಲಕ್ಷಣಗಳಿರುವುದಿಲ್ಲ.
ಎಸ್, ಅದಕ್ಕೆ ಮುಂಚೆ ಪೇಷಂಟ್ ಚೆನ್ನಾಗಿರ್ತಾರೆ, then suddenly he will come ಹೇಳ್ತಾರೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ, ಏನು ಟ್ಯಾಬ್ಲೆಟ್ಸ್ ತಗೊಂಡ್ರು ಕಡಿಮೆ ಆಗ್ತಾ ಇಲ್ಲ ಅಂತ. ಆ ಥರ
ಅಂದ್ರೆ ಎಷ್ಟು ಟೈಮ್ ಇರ್ತದೆ ಆ ಹೊಟ್ಟೆ ನೋವು ಸಡನ್ ಬರುವಂತದ್ದು? ಹೊಟ್ಟೆ
ಕಂಟಿನ್ಯೂಸ್ ಹೊಟ್ಟೆ ನೋವು ಇರ್ತದೆ ಅವ್ರಿಗೆ, ಕಂಟಿನ್ಯೂಸ್.
ಅಂದ್ರೆ ಒಮ್ಮೆ ಸ್ಟಾರ್ಟ್ ಆದ ಹೊಟ್ಟೆ ನೋವು ಜೋರಾಗಿರುವಂತದ್ದು, ಈಗ ಬಿಟ್ಟು ಬಿಟ್ಟು ಬರುವಂತದ್ದು ಆ ರೀತಿ ಅಲ್ಲ.
ಎಸ್, ಕಡಿಮೆ ಆಗೋದಿಲ್ಲ, ಬಿಟ್ಟು ಬಿಟ್ಟು ಬರುವಂಥದ್ದಲ್ಲ.
ಓಕೆ, ಈಗ ಇದೆಲ್ಲ ಲಕ್ಷಣಗಳಿದ್ದ ಮೇಲೆ ಆ ಒಂದು ಅದಕ್ಕೆ ಚಿಕಿತ್ಸೆನ ಕೊಡ್ಸದಿದ್ರೆ ಅಥವಾ ಅದರಿಂದ ಆಗುವಂತ ತೊಂದರೆಗಳು ಯಾವ್ದು?
ಟೈಮ್ಲಿ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದರೆ,
ಅಂದ್ರೆ ಅದರಿಂದ ಈಗ ಕಾಯಿಲೆ ಬಂದಿದೆ ಅಂತ ಗೊತ್ತಾದ್ಮೇಲೆ ಆಗುವಂತ ತೊಂದರೆಗಳು ಅಥವಾ ಅವ್ರಿಗೇನಾದ್ರೂ ಅದರಿಂದ ಸಮಸ್ಯೆಗಳ ಪರಿಣಾಮ ಆಗುತ್ತಾ ಅವರ ಬಾಡಿ ಮೇಲೆ ಇರ್ಬೋದು ಅಥವಾ?
ಹೌದು, ಪೇಷಂಟ್ಗಳು ಟೈಮಲ್ಲಿ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದರೆ ಬಾಡಿಯಲ್ಲಿ ಇನ್ಫೆಕ್ಷನ್ ರೇಟ್ ಜಾಸ್ತಿ ಆಗ್ಬೋದು. ಇದರಿಂದ ಫೀವರ್, ಜ್ವರ ತಿರ್ಗಾ ಜಾಸ್ತಿ ಆಗ್ತದೆ ಪೇಷಂಟ್ಗಳಿಗೆ. ಪೇಷಂಟ್ ಜನರಲ್ ಕಂಡೀಷನ್ ಸ್ವಲ್ಪ ಅಷ್ಟು ಒಳ್ಳೆಯದಾಗಿ ಇರೋದಿಲ್ಲ. ಮತ್ತು ಹಾಗೆ ಇಗ್ನೋರ್ ಮಾಡ್ತಾ ಹೋದರೆ ನಾನು ಹೇಳೋದ್ರ ಪ್ರಕಾರ ಅಪೆಂಡಿಕ್ಯುಲರ್ ಆಬ್ಸೆಸ್ ಅಂತ ಆಗ್ಬೋದು. ಆವಾಗ ಆಪ್ರೇಷನ್ ಕೂಡ ಮಾಡೋದು ಸ್ವಲ್ಪ ರಿಸ್ಕ್ ಇರ್ತದೆ.
ಈಗ ಆ ಕಾಯಿಲೆ ಬಂದವ್ರಿಗೆ, ಅಪೆಂಡಿಸೈಟಿಸ್ ಬಂದವರಿಗೆ ಟ್ರೀಟ್ಮೆಂಟ್ಗಳ ಆಯ್ಕೆಗಳು ಯಾವ ರೀತಿ ಇರುತ್ತೆ? ಅಂದ್ರೆ ಯಾವ ರೀತಿ ಅವರು ಟ್ರೀಟ್ಮೆಂಟ್ ತಗೊಳ್ಬೇಕು ಅಥವಾ ಯಾರ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ಬೇಕು? ಅಂದ್ರೆ ಎಲ್ಲಾ ಡಾಕ್ಟರ್ ಹತ್ರನೂ ಹೋಗಿ ಕೆಲವರು ಏನಿರ್ತಾರೆ, ಏನೋ ತೊಂದರೆ ಆಯ್ತು ಅಂತ ಅಂದಾಗ ಅವ್ರು ಮಾಮೂಲಿ ಯಾವ ಡಾಕ್ಟರ್ ಹತ್ರ ಹೋಗ್ತಾರೆ, ಅವ್ರ ಹತ್ರನೇ ಮತ್ ತಗೊಂಡಿರ್ತಾರೆ, ಅದು ಕಡಿಮೆ ಆಗೋದಿಲ್ಲ. ಅಥವಾ ಇದಕ್ಕೆ ಇವ್ರ ಹತ್ರನೇ ಹೋಗಿ ಟ್ರೀಟ್ಮೆಂಟ್ ತಗೊಳ್ಬೇಕು ಅನ್ನೋದು
ಯೂಶಲಿ ಅಪೆಂಡಿಸೈಟಿಸ್ ಆಗೋದು ಎಲ್ಲರಿಗೂ ಗೊತ್ತಾಗೋದಿಲ್ಲ. I am sure ನಿಮಗೂ ಏನಾದರೂ ಹೊಟ್ಟೆ ನೋವು ಆದರೆ ನೀವು ಅಪೆಂಡಿಸೈಟಿಸ್ ಆಗಿದೆ ಅಂತ ಥಿಂಕ್ ಮಾಡೋದಿಲ್ಲ ಅಲ್ಲ.
ಹೌದು.
ಸೊ ಡೆಫಿನೆಟ್ಲಿ ಎನಿ ಟೈಮ್ ಯಾರಾದರೂ ಪೇಷಂಟ್ಸ್ಗೆ ಹೊಟ್ಟೆ ನೋವು ಆದರೆ ಹಾಸ್ಪಿಟಲಲ್ಲಿ ಹೋಗಿ ತೋರಿಸ್ಬೇಕು. ಅವರು ಸ್ಕ್ಯಾನ್ಸ್ ಎಲ್ಲ ಮಾಡ್ತಾರೆ, ಅದರಲ್ಲಿ ನಾವು ಕಂಡು ಹಿಡಿಯೋದು ಅಪೆಂಡಿಸೈಟಿಸ್ ಅಂತ. ಅದಕ್ಕೆ ಮುಂಚೆ ಕ್ಲಿನಿಕಲ್ ಡಯಾಗ್ನೋಸಿಸಲ್ಲೂ ಕೂಡ ಗೊತ್ತಾಗ್ತದೆ ಪೇಷಂಟ್ಗೆ ಅಪೆಂಡಿಸೈಟಿಸ್ ಇರ್ಬೋದು ಅಂತ ಒಂದು ಸಂಶಯ ಬರ್ತದೆ. ಆವಾಗ it is better to always consult a general surgeon. ಮತ್ತು ಅದರ ಪ್ರಕಾರ ನಾವು ಮುಂದಿನ ಟ್ರೀಟ್ಮೆಂಟ್ ಪ್ಲ್ಯಾನ್ ಮಾಡ್ಬೋದು. Treatment for appendicitis, gold standard treatment ಅಂದರೆ ಅದು ಸರ್ಜರಿ ಮಾಡಬೇಕಾಗ್ತದೆ. ಅಪೆಂಡೆಕ್ಟಮಿ ಅಂತ ಹೇಳ್ತೀವಿ ನಾವು. ಅದು Appendix ಅಂತ ಗ್ರಂಥಿನ ಸರ್ಜಿಕಲಿ ರಿಮೂವ್ ಮಾಡೋ ಪ್ರೊಸೀಜರು. ಸೊ ಈ ಪ್ರೊಸೀಜರ್ ನೀವು ಅವೈಲ್ ಮಾಡ್ಬೋದು, ನಿಮ್ಮ General Surgeon ಜೊತೆ ಮಾತಾಡ್ಬಿಟ್ಟು ಪ್ಲ್ಯಾನ್ ಮಾಡ್ಬೋದು.
ಈಗ ಸರ್ಜರಿ ಅಲ್ಲದೆ ಆ ಕಾಯಿಲೆಗೆ ಬೇರೆ ಯಾವ್ದೊಂದು ಟ್ರೀಟ್ಮೆಂಟ್ಗಳಿರೋದಿಲ್ಲ?
ಬೇರೆ ಸರ್ಟನ್ ಸರ್ಜನ್ಸ್ ಹೇಳ್ತಾರೆ ಸಡನ್ ಆಗಿ ಅದು ಆಕ್ಚುಲಿ ಪೇಷಂಟ್ ಹೇಗೆ ಪ್ರೆಸೆಂಟ್ ಮಾಡ್ತಾರೆ, ಅವ್ರ ಟೈಮಿಂಗ್ ಆಫ್ ಪ್ರೆಸೆಂಟೇಷನ್ ಇಂಪಾರ್ಟೆಂಟ್ ಇರ್ತದೆ. ಸೊ ಇಮಿಡಿಯೇಟ್ ಹೊಟ್ಟೆ ನೋವು ಆಗಿ ಇಮಿಡಿಯೇಟ್ ಆಗಿ ಬಂದಿರೋರು ಪೇಷಂಟ್ಸ್ಗಳಿಗೆ ಸರ್ಜರಿ ನಾವು ಈಸಿಯಾಗಿ ಪ್ಲಾನ್ ಮಾಡ್ಬೋದು. 8-10 ದಿವಸದಿಂದ ಹೊಟ್ಟೆ ನೋವು ಆಗ್ತಾ ಇದೆ, ಕಡಿಮೆನೇ ಆಗ್ತಾ ಇಲ್ಲ ಅಂತ ಅವಾಗ ಅವ್ರು ಬಂದ್ಬಿಟ್ಟು ಅವ್ರಿಗೆ ಅಪೆಂಡಿಸೈಟಿಸ್ ಇದೆ ಅಂತ ಗೊತ್ತಾದರೆ ಅಲ್ಲಿ ಆಲ್ರೆಡಿ ಅಪೆಂಡಿಕ್ಯುಲರ್ ಮಾಸ್ ಫಾರ್ಮೇಷನ್ ಅಂತ ಒಂದು ಕಾಂಪ್ಲಿಕೇಶನ್ ಆಗಿರ್ತದೆ. ಸೊ ಆವಾಗ ನಾವು ಯೂಶಲಿ ಸರ್ಜರಿ ಅಡ್ವೈಸ್ ಮಾಡೋದಿಲ್ಲ. ಅವ್ರನ್ನ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅಂದರೆ ಆಂಟಿಬಯೋಟಿಕ್ಸ್, ಇಂಜೆಕ್ಷನ್ ಆಂಟಿಬಯೋಟಿಕ್ಸ್ ಕೊಟ್ಟು ಮತ್ತು IV fluids, pain killers ಕೊಟ್ಟು ಹಾಗೆ ಮ್ಯಾನೇಜ್ ಮಾಡ್ತೀವಿ. ಬಟ್ ಐಡಿಯಲಿ ಅಪೆಂಡಿಸೈಟಿಸ್ ಆಗಿರೋ ಪೇಷಂಟ್ಗಳಿಗೆ ಸರ್ಜರಿನೇ is the main option. Problem ಏನಂದ್ರೆ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಟ್ರೈ ಮಾಡ್ಬೋದು, ಆಂಟಿಬಯೋಟಿಕ್ಸ್ ಕೊಟ್ಟು ಕೂಡ ಟ್ರೈ ಮಾಡ್ಬೋದು, ಇನ್ಫೆಕ್ಷನ್ ಕಡಿಮೆ ಆಗ್ತದೆ, ನೋವು ಕೂಡ ಕಡಿಮೆ ಆಗ್ತದೆ. ಅದೇ ಪದೇ ಪದೇ ಅಪೆಂಡಿಸೈಟಿಸ್ ಆಗೋ ಚಾನ್ಸಸ್ ಇರ್ತದೆ ಅವ್ರಿಗೆ. ಮತ್ತೆ ಎವ್ರಿ ಟೈಮ್ ಅಪೆಂಡಿಸೈಟಿಸ್ ಆಗುವಾಗ ಅದ್ರ ಕಾಂಪ್ಲಿಕೇಶನ್ಸ್ ರೇಟ್ ಕೂಡ, ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ ಪೇಷಂಟ್.
ನೀವು ಹೇಳಿದ್ರಲ್ಲ, ಅದು ಜೀವಕ್ಕೆ ಹೋಗುವಂತ ಚಾನ್ಸಸ್ಗಳಿರ್ತವೆ, ಪ್ರಾಣಕ್ಕೆ ಅಪಾಯ ಆಗುವಂತ ಚಾನ್ಸಸ್.
ಹೌದು, if not treated, timely treatment ತಗೊಂಡಿಲ್ಲ ಅಂದ್ರೆ
ಒಂದ್ ಅಂದ್ರೆ ಟೈಮ್ಲಿ ಅಂದ್ರೆ ಎಷ್ಟು ಟೈಮ್ ಇಂದ ಎಷ್ಟು ಟೈಮ್ ಒಳಗೆ ತಕೊಳ್ಳೇಬೇಕು ಅಂತ?
ಅಪೆಂಡಿಸೈಟಿಸ್ ಆಗಿರೋ ಪೇಷಂಟ್ಸ್ಗೆ within the first 24 to 48 hours operation ಮಾಡಲೇಬೇಕಾಗ್ತದೆ. Provided ಅವ್ರ ಹಾಸ್ಪಿಟಲ್ಗೆ ಬಂದು ಎವ್ಯಾಲ್ಯೂಯೇಟ್ ಆಗಿದ್ದಾರೆ, ಅಪೆಂಡಿಸೈಟಿಸ್ ಅಂತ ಗೊತ್ತಾಗಿದೆ ಅಂದರೆ ಇಮಿಡಿಯೇಟ್ ಸರ್ಜರಿ ಮಾಡೋದೇ ಒಳ್ಳೆಯದು. ತುಂಬ ಟೈಮ್ ಹೋಯಿತು ಅಂದರೆ, 3-4 ದಿವಸ ಮೇಲೆ ಹೋಯಿತು ಅಂದರೆ ಸರ್ಜರಿ ನಾವು ಯೂಶಲಿ ಅಡ್ವೈಸ್ ಮಾಡೋದಿಲ್ಲ.
ಓಕೆ, ಇದಕ್ಕೆ ಸರ್ಜರಿ ಅಲ್ಲದೆ ಕೀ ಹೋಲ್ ಸರ್ಜರಿ ಅಂತ ಏನಾದ್ರು ಆಪ್ಷನ್ಸ್ಗಳು?
ಹೌದು, ಕೀ ಹೋಲ್ ಸರ್ಜರಿ ನೀವು ಹೇಳ್ತಾ ಇರೋದು ಮಿನಿಮಲಿ ಇನ್ವೇಸಿವ್ ಪ್ರೊಸೀಜರ್ಸ್ ಅಂತ ನಾವು ಹೇಳ್ತೀವಿ. ಮಿನಿಮಲಿ ಇನ್ವೇಸಿವ್ ಲ್ಯಾಪ್ರೋಸ್ಕೋಪಿಕ್ ಅಪೆಂಡಿಸೆಕ್ಟಮೀಸ್ ಕೂಡ ಮಾಡ್ಬೋದು, ಟ್ರೀಟ್ಮೆಂಟ್ಸ್ ಅವೈಲೇಬಲ್ ಇದೆ.
ಡಾಕ್ಟರ್, ಈಗ ನಾವು ಬ್ರೇಕ್ಗಿಂತ ಮುಂಚೆ ಕೀ ಹೋಲ್ ಸರ್ಜರಿ ಬಗ್ಗೆ ಮಾತಾಡ್ತಿದ್ವಿ. ಈ ಕೀ ಹೋಲ್ ಸರ್ಜರಿ ಅನ್ನುವಂಥದ್ದು ನಿಮ್ದು ಫಾದರ್ ಮುಲ್ಲರ್ಸ್ ಆಸ್ಪತ್ರೆಯಲ್ಲಿ ಆಪ್ಷನ್ ಇದೆಯಾ ಅಥವಾ ಈಗ ಅವರು ಒಬ್ರು ಪೇಷಂಟ್ ನಿಮ್ಮ ಹತ್ರ ಬರ್ಬೇಕು ಅಂತ ಅಂದಾಗ ಟೈಮಿಂಗ್ಸ್ ಇರ್ಬೋದು ಅಥವಾ ಆಸ್ಪತ್ರೆಗೆ ನಮ್ಮಲ್ಲೂ ಆಪ್ಷನ್ಸ್ ಇದೆ ಅಂತ ಅನ್ನುವಂಥ ಅದ್ರ ಬಗ್ಗೆ ಮಾಹಿತಿನ ವೀಕ್ಷಕರಿಗೆ ಕೊಡು.
ಡೆಫಿನೆಟ್ಲಿ. ಓಕೆ, ಸೊ ಅಪೆಂಡಿಸೈಟಿಸ್ ಯೂಶಲಿ ನಾನು ಹೇಳಿರೋ ಪ್ರಕಾರ ಸರ್ಜಿಕಲ್ ಎಮರ್ಜೆನ್ಸಿ ಅಂತ ಹೇಳ್ತೀವಿ. So whenever the patient comes, ಅವ್ರಿಗೆ ನಾವು ಆಪ್ರೇಷನ್ ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ಆಪ್ಷನ್ಸ್ ಕೊಡ್ತೀವಿ ಅವ್ರಿಗೆ. ಓಪನ್ ಪ್ರೊಸೀಜರ್ ಬೇಕಾ ಅಲ್ಲ ಲ್ಯಾಪ್ರೋಸ್ಕೋಪಿಕ್ ನೀವು ಹೇಳೋ ಥರ ಕೀ ಹೋಲ್ ಸರ್ಜರಿ ಬೇಕಾ ಅಂತ. Key hole surgery is minimally invasive procedure. Minimally invasive ಅಂದರೆ ಅದರಲ್ಲಿ ಇನ್ಸಿಷನ್, ಅಂದರೆ ಆಪ್ರೇಷನ್ ಮಾಡುವಾಗ ಓಪನ್ ಮಾಡ್ತೀವಿ ಅಲ್ವಾ, ಅದ್ರದ್ದು ಇನ್ಸಿಷನ್ಸ್ ತುಂಬ ಚಿಕ್ಕದು, 5 mm. 5 mm ಅಂದರೆ 1 ಸೆಂಟಿಮೀಟರ್ಗಿಂತ ಕಡಿಮೆ ಇರೋ ಇನ್ಸಿಷನ್ಸಲ್ಲಿ ಹಾಕಿ ಪೋರ್ಟ್ ಪ್ಲೇಸ್ ಮಾಡಿ ಅದರಿಂದ ನಾವು ಅಪೆಂಡಿಕ್ಸ್ನ ತೆಗೆಯೋದು.
ಕಡಿಮೆ.
ಮಿನಿಮಲಿ ಇನ್ವೇಸಿವ್ ಪ್ರೊಸೀಜರ್ಸಲ್ಲಿ ತುಂಬ ಅಡ್ವಾಂಟೇಜಸ್ ಇದೆ. ನೋವು ಜಾಸ್ತಿ ಇರೋದಿಲ್ಲ, ಅಂದರೆ ಆಪ್ರೇಷನ್ ಆದಮೇಲೆ ನೋವು ಜಾಸ್ತಿ ಇರೋದಿಲ್ಲ, ಪೇಷಂಟ್ಸ್ಗಳು ಬೇಗ ರಿಕವರ್ ಆಗ್ತಾರೆ. ಸೊ ಅದನ್ನ ನಾವು ಜಾಸ್ತಿ ಅಡ್ವೈಸ್ ಮಾಡ್ತೀವಿ ಪೇಷಂಟ್ಗಳಿಗೆ, ಆಪ್ಷನ್ಸ್ ಕೊಡ್ತೀವಿ ಮಿನಿಮಲಿ ಇನ್ವೇಸಿವ್.
ಓಕೆ, ಫಾದರ್ ಮುಲ್ಲರ್ಸ್ ಆಸ್ಪತ್ರೆಯಲ್ಲೂ ಇದೆ.
ಹೌದು, ನಮ್ಮ ಹಾಸ್ಪಿಟಲಲ್ಲಿ ಇದೆ.
ಈಗ ಒಂದು ಪೇಷಂಟ್ ನಿಮ್ಮ ಹತ್ರ ಬಂದು ಹೊಟ್ಟೆ ನೋವು ಅಂತ ಬರ್ತಾರೆ. ಫಸ್ಟಿಗೆ ಹೊಟ್ಟೆ ನೋವು ಆಗ್ತಿದೆ ಅಂತ ಬಂದಾಗ ಅವರಿಗೆ ಈ ಕಾಯಿಲೆ ಇದೆ ಅಂತ ಗೊತ್ತಿರೋದಿಲ್ಲ. ಈಗ ನಿಮ್ಮಲ್ಲಿ ಬಂದ ಪೇಷಂಟ್ಗಳನ್ನ ನೀವು ಯಾವ ರೀತಿ ಅದನ್ನ ಟೆಸ್ಟ್ಗಳಿರ್ಬೋದು, ಅದು ಕನ್ಫರ್ಮ್ ಇದೇ ಕಾಯಿಲೆ ಅಂತ ಹೇಗೆ ಯಾವ ರೀತಿ ಮಾಡ್ತೀರಾ?
ಓಕೆ, ಸೊ ಎನಿ ಪೇಷಂಟ್ ಯಾವತ್ತು ಹೊಟ್ಟೆ ನೋವು ಅಂತ ಬಂದರೆ ಟೂ ಮೇನ್ ಥಿಂಗ್ಸ್ ಏನು ನಾವು ಕನ್ಸಿಡರ್ ಮಾಡಬೇಕಂದ್ರೆ ಪೇಷಂಟ್ದು ವಯಸ್ಸು ಮತ್ತು ಜೆಂಡರು. Because ಹೊಟ್ಟೆ ನೋವು ತುಂಬ ಕಾರಣಗಳಿರ್ಬೋದು, Appendix ಅಂತ ಇರಬೇಕಂತಾನೆ ಆ ಥರ ಇಲ್ಲ ಅಲ್ವಾ. ಸೊ ಯೂಶಲಿ ಚಿಕ್ಕ ಮಕ್ಕಳಲ್ಲಿ ಹೊಟ್ಟೆ ನೋವಲ್ಲಿ ಬರುವಾಗ ಅಪೆಂಡಿಸೈಟಿಸ್ನ ಬಿಟ್ಟು ಬೇರೆ ಏನೋ ಕಾಸಸ್ಗೆ ಅವ್ರಿಗೆ ಹೊಟ್ಟೆ ನೋವು ಆಗ್ತದೆ. ಅಕ್ಯೂಟ್ ಗ್ಯಾಸ್ಟ್ರೋ ಎಂಟ್ರೈಟಿಸ್ ಅಂತ ಹೇಳ್ತೀವಿ. ಯೂಶಲಿ ಚಿಕ್ಕ ಮಕ್ಕಳು ಆಟ ಆಡುವಾಗ ಗಮನಿಸೋದಿಲ್ಲ ಏನು ಮಾಡ್ತಾ ಇದ್ದಾರೆ ಅಂತ, ಸಿಕ್ಕಿದೆಲ್ಲ ಬಾಯಿಗೆ ಹಾಕ್ತಾ ಇರ್ತಾರೆ. ಸೊ ಅದರಿಂದ ಕರ್ಲಲ್ಲಿ ಇನ್ಫೆಕ್ಷನ್ ಆಗ್ಬೋದು, ಅದಕ್ಕೆ ನಾವು ಅಕ್ಯೂಟ್ ಗ್ಯಾಸ್ಟ್ರೋ ಎಂಟ್ರೈಟಿಸ್ ಅಂತ ಹೇಳ್ತೀವಿ. ಇಲ್ಲಾಂದ್ರೆ ಮೀಸೆಂಟ್ರಿಕ್ ಲಿಂಫೆಡೆನೈಟಿಸ್ ಅಂತ ಇನ್ನೊಂದು ಕಂಡೀಷನ್ ಇದೆ, ಅದರಿಂದನೂ ಚಿಕ್ಕ ಮಕ್ಕಳಲ್ಲಿ ಹೊಟ್ಟೆ ನೋವು ಆಗಬಹುದು. ಓಕೆ, ಅದು ಬಿಟ್ಟು ದೊಡ್ಡವರಲ್ಲಿ ಕಿಡ್ನಿ ಸ್ಟೋನ್ಸು ಅಥವಾ ಮೂತ್ರದಲ್ಲಿ ಇನ್ಫೆಕ್ಷನ್ಸ್ ಆಗಿದ್ರೆ ಕೂಡ ಹೊಟ್ಟೆ ನೋವಲ್ಲಿ ಬರ್ತಾರೆ. ಆ್ಯಂಡ್ ಎಸ್ಪೆಷಲಿ ಗಂಡಸರಲ್ಲಿ ಟೆಸ್ಟಿಕ್ಯುಲರ್ ಟಾರ್ಷನ್ ಅಂತ ಒಂದು ಎಮರ್ಜೆನ್ಸಿ ಕಂಡೀಷನ್ ಇರ್ತದೆ, ಅದರಿಂದನೂ ಅವ್ರಿಗೆ ನಮ್ಮದು ಹೊಟ್ಟೆಯ ಬಲಗಡೆ ಭಾಗದಲ್ಲಿ ನೋವು ತಗೊಂಡು ಬರ್ತಾರೆ ಆ ಕಂಪ್ಲೇಂಟ್ಸಲ್ಲಿ.
ಕಾಣಿಸ್ಕೊಳ್ತದೆ.
ಹೆಂಗಸರದ್ದು ನೋಡಿದ್ರೆ ಅವ್ರದ್ದು ತುಂಬ ಕಾಸಸ್ ಇರ್ತದೆ ಹೊಟ್ಟೆ ನೋವಿಗೆ, ಎಸ್ಪೆಷಲಿ ಗೈನಕಾಲಜಿಕಲ್ ಕಾಸಸ್ ಜಾಸ್ತಿ ಇರ್ತದೆ. ಒವೇರಿಯನ್ ಸಿಸ್ಟ್ಸ್ ಇರ್ಬೋದು, ಅಥವಾ ಒವೇರಿಯನ್ ಸಿಸ್ಟ್ ಒಳಗಡೆ ಬರ್ಸ್ಟ್ ಆಗಿ ರಪ್ಚರ್ ಆಗಿದೆ ಅಂದ್ರೂ ಕೂಡ ಅವ್ರ ಹೊಟ್ಟೆ ನೋವಲ್ಲಿ ಬರ್ಬೋದು. ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಇರ್ತದೆ, ಅದರಿಂದನೂ ಅವ್ರಿಗೆ ಹೊಟ್ಟೆ ನೋವಲ್ಲಿ ಬರ್ತಾರೆ ಅವರು. And any ectopic pregnancies again ಇನ್ನೊಂದು ಎಮರ್ಜೆನ್ಸಿ ಕಂಡೀಷನ್ ಅದು, ಅದರಲ್ಲಿ ಕೂಡ ಸೇಮ್ ಸಿಮಿಲರ್ ಕಂಪ್ಲೇಂಟ್ಸ್ ತಗೊಂಡು ಬರ್ತಾರೆ. ಹೊಟ್ಟೆ ನೋವು ಎಸ್ಪೆಷಲಿ ನಮ್ಮದು ಹೊಟ್ಟೆಯ ಬಲಗಡೆಯ ಭಾಗದಲ್ಲಿ ಹೊಟ್ಟೆ ನೋವು, ವಾಂತಿ, ಜ್ವರ, ಇದೆಲ್ಲ ಈ ಕಂಡೀಷನ್ಸಲ್ಲೂ ಕೂಡ ಇರ್ತದೆ. ಸೊ ಇಷ್ಟು ನಾವು ಮೈಂಡಲ್ಲಿ ಇಟ್ಕೊಂಡು ಒಬ್ರು ಪೇಷಂಟ್ ಹೊಟ್ಟೆ ನೋವು ಅಂತ ಬಂದರೆ ಫಸ್ಟು ಅವ್ರನ್ನ ಪೇಷಂಟ್ದು ಕಂಡೀಷನ್ ನೋಡ್ತೀವಿ. ಕಂಡೀಷನ್ ಅಂದರೆ ಅವ್ರದ್ದು ಹಾರ್ಟ್ ರೇಟ್ ಅಸೆಸ್ ಮಾಡ್ತೀವಿ, BP assess ಮಾಡ್ತೀವಿ. ಕೆಲವೊಮ್ಮೆ ನಾನು ಹೇಳಿರೋ ಪ್ರಕಾರ ಯೂಶ್ವಲಿ ಜನರು ಇಗ್ನೋರ್ ಮಾಡ್ತಾರೆ, ಅದೇ ಹೊಟ್ಟೆ ನೋವು ಅಷ್ಟೇ ಅಲ್ವಾ, ಪರವಾಗಿಲ್ಲ, ಹಾಗೆ ಮ್ಯಾನೇಜ್ ಮಾಡ್ಕೋಬಹುದು, ಏನಾದರೂ ಟ್ಯಾಬ್ಲೆಟ್ ತಗೊಂಡು ಸರಿ ಮಾಡ್ಕೋಬಹುದು ಅಂತ ಇರ್ತಾರೆ.
ಹೌದು, ಮನೆ ಮದ್ದುಗಳನ್ನ ಮಾಡ್ಕೊಂಡಿರೋ ಕಷಾಯ ಕುಡ್ಕೊಂಡು ಆ ರೀತಿಯಾಗಿ.
ಹೌದು.
ಹೌದು,
ಸೊ ಆವಾಗ ಜಾಸ್ತಿ ದಿನ ಹೋದರೆ, ಫಾರ್ ಎಕ್ಸಾಂಪಲ್ 7-8 ಡೇಸಿಂದ ಅವ್ರಿಗೆ, 7-8 ದಿನದಿಂದ ಅವ್ರಿಗೆ ಹೊಟ್ಟೆ ನೋವು ಆಗ್ತಾನೆ ಇದೆ, ಅವ್ರು ಏನು ಮಾಡಿಲ್ಲ ಅಂದರೆ, ಆ್ಯಂಡ್ ಪೇಷಂಟ್ದು ಕಂಡೀಷನ್ ಕೂಡ ಡಿಟೋರಿಯೇಟ್ ಆಗ್ತಾ ಇದೆ ಅಂದರೆ, ಅವ್ರು ಬರುವಾಗಲೇ ಹಾಸ್ಪಿಟಲಲ್ಲಿ ಬ್ಯಾಡ್ ಕಂಡೀಷನಲ್ಲಿ ಇರ್ತಾರೆ. ಅಂದರೆ ಅವ್ರದ್ದು ಪಲ್ಸ್ ತುಂಬ ಜಾಸ್ತಿ ಇರ್ತದೆ, BP ಕಡಿಮೆ ಇರ್ತದೆ. ಸೊ ಆ ಥರ ಬರೋ ಪೇಷಂಟ್ಸ್ಗಳಿಗೆ ನಾವು ಫಸ್ಟು ರಿಸಸಿಟೇಟ್ ಅಂತ ಮಾಡ್ತೀವಿ. ರಿಸಸಿಟೇಟ್ ಅಂದರೆ ಪೇಷಂಟ್ನ ಫಸ್ಟು ಸ್ಟೇಬಲ್ ಮಾಡಬೇಕು. ಏನಾದರೂ ಇನ್ವೆಸ್ಟಿಗೇಷನ್ಸು ಅದೆಲ್ಲ ಮಾಡ್ಲಿಕ್ಕೆ ಮುಂಚೆ ಪೇಷಂಟ್ನ ಫಸ್ಟು ಸ್ಟೆಬಿಲೈಸ್ ಮಾಡಬೇಕು. ಅವ್ರಿಗೆ IV fluids ಹಾಕಿ ಇಂಜೆಕ್ಷನ್ ಆ್ಯಂಟಿಬಯೋಟಿಕ್ಸ್ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟು, ಬೇರೆ ವಾಮಿಟಿಂಗ್ಗೆ ಏನೆಲ್ಲ ಮೆಷರ್ಸ್ ಇದೆ ಇಂಜೆಕ್ಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿ ಪೇಷಂಟ್ನ ಸ್ಟೆಬಿಲೈಸ್ ಮಾಡಿಬಿಟ್ಟು ಸ್ಕ್ಯಾನ್ಗೆ ಕೇಳ್ತೀವಿ. ಸ್ಕ್ಯಾನ್ ರುಟೀನ್ ಆಗಿ ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡೋದು, that is the gold standard needed for appendicitis diagnosis ಮಾಡಲಿಕ್ಕೆ. ಕೆಲವೊಮ್ಮೆ ಅಲ್ಟ್ರಾಸೌಂಡಲ್ಲಿ ಕೂಡ ಕಂಡು ಹಿಡಿಲಿಕ್ಕೆ ಆಗೋದಿಲ್ಲ Appendix ಅದು ಅಪೆಂಡಿಸೈಟಿಸ್ ಇದು ಪ್ರಾಬ್ಲಮ್ ಇದ್ದರೆ. ಸೊ ಆ ಥರ ಪೇಷಂಟ್ಸಲ್ಲಿ ನಾವು CT scan ಮಾಡಿಸ್ತೀವಿ. ಸೊ CT ಸ್ಕ್ಯಾನಲ್ಲಿ CT scan ಹೊಟ್ಟೆದು CT scan ಮಾಡಿ ನೋಡುವಾಗ ಅದರಲ್ಲಿ ಗೊತ್ತಾಗ್ತದೆ ಅಪೆಂಡಿಸೈಟಿಸ್.
ಇದೆಲ್ಲ ಪ್ರೊಸೀಜರ್ ನೀವು ಒಂದು ಆ ಕಾಯಿಲೆ ಇದೆ ಅನ್ನುವಂಥದ್ದು ಕನ್ಫರ್ಮ್ ಮಾಡುವ.
ಹೌದು, ಪೇಷಂಟ್ ಬಂದಾಗ ಮಾಡ್ತೀವಿ. ಅದು ಬಿಟ್ಟು ಸ್ಕ್ಯಾನ್ ಬಿಟ್ಟು ಆಬ್ವಿಯಸ್ಲಿ ಸ್ಕ್ಯಾನಿಗೆ ಮುಂಚೆ ನಾವು ಪೇಷಂಟ್ನ ಅಸೆಸ್ ಮಾಡ್ತೀವಿ. ಅದರಲ್ಲಿ ನಮಗೆ ಗೊತ್ತಾಗ್ತದೆ ಅವ್ರು ಯಾವ ಕಡೆ ನೋವು ಇದೆ, ಏನು ಇದೆ ಅಂತ. ಆವಾಗಲೇ ಒಂದು ಸಂಶಯ ಬರ್ತದೆ ನಮಗೆ ಅಪೆಂಡಿಸೈಟಿಸ್ ಇರಬಹುದು ಅಂತ. ಸ್ಕ್ಯಾನ್ ಜೊತೆಗೆ ಸ್ವಲ್ಪ ಬ್ಲಡ್ ಇನ್ವೆಸ್ಟಿಗೇಷನ್, ಬ್ಲಡ್ ಟೆಸ್ಟ್ ಕೂಡ ಮಾಡ್ತೀವಿ. ಅದ್ರ ಜೊತೆ ಗೊತ್ತಾಗ್ತದೆ ಕನ್ಫರ್ಮ್ ಮಾಡಲಿಕ್ಕೆ.
ಈಗ ಒಂದು ಗರ್ಭಿಣಿ ಮಹಿಳೆಗೆ ಅಪೆಂಡಿಸೈಟಿಸ್ ಬರ್ಬೋದಾ ಅಥವಾ ಬಂದ್ರೆ ಏನ್ ತೊಂದರೆ ಆಗುವಂಥದ್ದು?
ಹೌದು, ಯೂಶಲಿ ಗರ್ಭಿಣಿ ಮಹಿಳೆಯರಲ್ಲಿ appendicitis is one of the most common surgical emergencies ಅಂತ ನಾವು ಹೇಳ್ಬಹುದು. ಸೆಕೆಂಡು ಮತ್ತು ಥರ್ಡ್ ಟ್ರೈಮೆಸ್ಟರ್ ಇರೋ ಗರ್ಭಿಣಿಯದಲ್ಲಿ ಇದು ಕಾಮನ್ ಇರ್ತದೆ ಅಪೆಂಡಿಸೈಟಿಸ್ ಆಗೋದು. ನಾವು ಕೂಡ ತುಂಬ ಕೇಸಸ್ ನೋಡಿದ್ದೀವಿ ಪ್ರೆಗ್ನೆಂಟ್ ಲೇಡೀಸ್ ಅಪೆಂಡಿಸೈಟಿಸ್ ಅಂತ ಪ್ರಾಬ್ಲಮ್ ಅಲ್ಲಿ ಬರೋದು. ಮೇನ್ ಇಶ್ಯೂ ಪ್ರೆಗ್ನೆನ್ಸಿಯಲ್ಲಿ ಅಪೆಂಡಿಸೈಟಿಸ್ ಆಗೋದು ಅಂದರೆ we are not, ಅಂದರೆ ಪ್ರೆಗ್ನೆಂಟ್ ವಿಮೆನ್ ಅದು ಬಿಟ್ಟು ಒಳಗಡೆ ಇರೋ ಮಗು ಕೂಡ ನಾವು ಸೇವ್ ಮಾಡಬೇಕು ಅಂತ ಏಮ್ ಇರ್ತದೆ. ಸೊ ಅವಾಗ ರಿಸ್ಕ್ಸ್ ಆ್ಯಂಡ್ ಕಾಂಪ್ಲಿಕೇಶನ್ಸ್ ಕೂಡ ಜಾಸ್ತಿ ಇರ್ತದೆ.
ಅಂದ್ರೆ ಈಗ ಸಾಮಾನ್ಯ ಒಂದು ಜನರಿಗಿಂತಲೂ ಗರ್ಭಿಣಿಯರಲ್ಲಿ ಅಂತ ಹೇಳಿದ ಕೂಡಲೇ ಅದು ತೊಂದರೆ ಆದ್ರೆ ಒಂಥರ ಹೆಚ್ಚು ತೊಂದರೆಗಳು ಆಗುತ್ತೆ ಅನ್ನುವಂಥದ್ದು.
ಹೌದು
ಆ ರೀತಿ ಟೈಮ್ನಲ್ಲಿ ಅಂದ್ರೆ ಈಗ ಇಬ್ರು ಜೀವದಲ್ಲೂ ಒಂದು ತೊಂದರೆ ಆಗದ ರೀತಿಯಲ್ಲಿ ನೀವು ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ತೀರಿ?
ಹೌದು,
ತಾಯಿ ಮತ್ತು ಮಗುವನ್ನೇ ಯಾವ ರೀತಿ ಸೇವ್ ಮಾಡ್ತೀರಾ?
ಯೂಶ್ವಲಿ ಫಸ್ಟ್ ಇಂಪಾರ್ಟೆನ್ಸ್ ತಾಯಿಗೆ, ಅಫ್ಕೋರ್ಸ್ ಈಕ್ವಲ್ ಇಂಪಾರ್ಟೆನ್ಸ್ ಮಗುಗೂ ಕೂಡ ಕೊಡ್ತೀವಿ. ಸೊ ಅದರಿಂದ ನಾವು ಅಲ್ಟ್ರಾಸೌಂಡಲ್ಲಿ ಇನ್ ಕೇಸ್ ಅಪೆಂಡಿಕ್ಸ್ದು ಫೈಂಡಿಂಗ್ಸ್ ನಮಗೆ ಸಿಕ್ಕಿಲ್ಲ ಅಂದರೆ CT ನಾವು ಮಾಡಿಸೋದಿಲ್ಲ, because CTದು ರೇಡಿಯೇಷನ್ ಹಜಾರ್ಡ್ಸ್ ಇರ್ತದೆ, ಒಳಗಡೆ ಬೆಳೀತಾ ಇರೋ ಮಗುಗೆ ಎಫೆಕ್ಟ್ ಆಗ್ತದೆ ಅದು. ಸೊ ಇನ್ಸ್ಟೆಡ್ ನಾವು MRI ಮಾಡಿಸಬಹುದು. ಇದು ಜಸ್ಟ್ ಅಲ್ಟ್ರಾಸೌಂಡಲ್ಲಿ ನಮಗೆ ಗೊತ್ತಾಗಿಲ್ಲ ಡಯಾಗ್ನೋಸಿಸ್ ಅಂದರೆ ಎಲ್ಲ ಪ್ರೆಗ್ನೆಂಟ್ ಲೇಡೀಸ್ಗೆ MRI ಮಾಡಿಸಬೇಕು ಅಂತ ಇಲ್ಲ. ಸೊ ಅದರಲ್ಲಿ ಒಂದು ಕ್ಲಿಯರ್ ಕಟ್ ಕನ್ಫರ್ಮ್ ಆಗ್ತದೆ ಇದು ಅಪೆಂಡಿಸೈಟಿಸ್ ಅಂತ. So based on that next step ಅವ್ರನ್ನ ಆಪ್ರೇಷನ್ಗೆ ಮಾಡಬೇಕಾಗ್ತದೆ. ಸೊ ಆಪ್ರೇಷನ್ ಮಾಡುವಾಗ ಮೇನ್ ಥಿಂಗ್ ನಾವು ಏನು ಎಚ್ಚರಿಕೆ ಇರಬೇಕು ಅಂದರೆ ಯೂಟ್ರಸ್ಸು ಮತ್ತು ಯೂಟ್ರಸ್ ಒಳಗಡೆ ಇರೋ ಫೀಟಸ್ಗೆ ನಾವು ಜಾಸ್ತಿ ಅದ್ರ ಹತ್ರ ಹೋಗಬಾರ್ದು ಅಂತ. ಜಸ್ಟ್ Appendix ಏನು ಇದೆ ಅದನ್ನ ತೆಗಿ ಸರ್ಜರಿ ಮಾಡ್ತೀವಿ.
ಈಗ ಒಬ್ರಿಗೆ ಕಿಬ್ಬೊಟ್ಟೆಯಲ್ಲಿ ನೋವು ಬರುತ್ತೆ ಅಂತ ಹೇಳ್ತಾರೆ. ಕಿಬ್ಬೊಟ್ಟೆಯಲ್ಲಿ ನೋವು ಬಂದಾಗ ಅವ್ರು ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ತಕೊಳ್ಬೇಕು ಅನ್ನುವಂಥದ್ದು
ಓಕೆ, ಯೂಶ್ವಲಿ ತುಂಬ ಪೇಷಂಟ್ಸ್ ಬರ್ತಾರೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳೋದು. ಅದು ಎಲ್ಲರಿಗೂ ಅಪೆಂಡಿಸೈಟಿಸ್ ಇರಬೇಕು ಅಥವಾ ಕಿಡ್ನಿ ಸ್ಟೋನ್ ಇರಬೇಕು ಅಂತ ನೆಸೆಸಿಟಿ ಇಲ್ಲ ಅಲ್ವಾ.
ಏನಿಲ್ಲ.
ಸೊ ಎನಿ ಪೇಷಂಟ್ ಹೊಟ್ಟೆ ನೋವು ಬಂದರೆ first and foremost main thing ಏನಂದರೆ ಕ್ಲಿನಿಕಲ್ ಡಯಾಗ್ನೋಸಿಸ್ ಇಂಪಾರ್ಟೆಂಟು. ಅಂದರೆ ಪೇಷಂಟ್ನ ನೋಡಿ ಅವ್ರ ಜೊತೆ ಮಾತಾಡಿ ಅವರು ಹೊಟ್ಟೆ ಮೇಲೆ ಕೈ ಹಾಕಿ ನೋಡಬೇಕಾಗ್ತದೆ, ಅವ್ರಿಗೆ ನಿಜ ಕನ್ಫರ್ಮ್ ಮಾಡಬೇಕಾಗ್ತದೆ ಅವ್ರಿಗೆ ಈ ಥರ ಹೊಟ್ಟೆ ನೋವು ಇರೋದು ಏನಾದರೂ ಅಂಡರ್ಲೈನ್ ಸರ್ಜಿಕಲ್ ಕಾಸ್ ಉಂಟಾ ಇಲ್ವಾ ಅಂತ. ಅದಾದಮೇಲೆ ಇನ್ ಕೇಸ್ ಕ್ಲಿನಿಕಲ್ ಡಯಾಗ್ನೋಸಿಸ್ ಅಲ್ಲಿ ಏನಾದರೂ ಸಂಶಯಗಳಿದ್ರೆ ಈ ಥರ ಪ್ರಾಬ್ಲಮ್ ಸರ್ಜಿಕಲ್ ಪ್ರಾಬ್ಲಮ್ಸ್ ಇರಬಹುದು ಅಂತ next step would be proceed with scan. ಸ್ಕ್ಯಾನಲ್ಲಿ ನಿಮ್ಮದು ಕ್ಲಿನಿಕಲ್ ಡಯಾಗ್ನೋಸಿಸ್ ಕನ್ಫರ್ಮ್ ಆಗ್ತದೆ. ಸ್ಕ್ಯಾನ್ ಪ್ರಕಾರ ನಾವು ಡಯಾಗ್ನೋಸ್ ಮಾಡಬಾರ್ದು. ಸ್ಕ್ಯಾನ್ should just help. ನಿಮ್ಮದು ಏನು ನೀವು ಪೇಷಂಟ್ ನೋಡಿದ್ದೀರ, ನಿಮ್ಮ ಮೈಂಡಲ್ಲಿ ಏನು ಡಯಾಗ್ನೋಸಿಸ್ ಬರ್ತಾ ಇದೆ ಅದನ್ನ ಜಸ್ಟ್ ಆ ಡಯಾಗ್ನೋಸಿಸ್ ಕನ್ಫರ್ಮ್ ಮಾಡಲಿಕ್ಕೆ ಸ್ಕ್ಯಾನಲ್ಲಿ ಯೂಸ್ ಮಾಡ್ಬೋದು, ಅಲ್ಟ್ರಾಸೌಂಡ್ ಯೂಸ್ ಮಾಡ್ಬೋದು. ಸೊ ಅದನ್ನ ಮೈಂಡಲ್ಲಿ ಇಟ್ಕೊಂಡು you can ask for scans. Scans ಬಿಟ್ಟು ಕೆಲವು ಬ್ಲಡ್ ಟೆಸ್ಟ್ ಕೂಡ ಮಾಡ್ಬೋದು. ಯೂಶಲಿ ಅಪೆಂಡಿಸೈಟಿಸ್ ಅಥವಾ ಬೇರೆ ಏನಾದರೂ ಇನ್ಫೆಕ್ಷನ್ಸ್ ಆಗಿರುವಾಗ ನಮ್ಮ ಮೈಯಲ್ಲಿ ವೈಟ್ ಬ್ಲಡ್ ಸೆಲ್ಸ್ ಜಾಸ್ತಿ ಆಗಿರ್ತದೆ. ಸೊ ಬ್ಲಡ್ ಟೆಸ್ಟಲ್ಲಿ ಕೂಡ ಅದು ರಿಫ್ಲೆಕ್ಟ್ ಆಗ್ತದೆ.
ಓಕೆ, ಈಗ ಒಬ್ಬ ವ್ಯಕ್ತಿಗೆ ಸರ್ಜರಿ ಮಾಡ್ಲೇಬೇಕು ಅಂತ ಹೇಳಿದ್ರೆ, ಆ ವ್ಯಕ್ತಿ ಸರ್ಜರಿ ಆದ್ಮೇಲೆ ಅವ್ರು ಮತ್ತೆ ಅವ್ರ ನಾರ್ಮಲ್ ಲೈಫಿಗೆ ಬರ್ಲಿಕ್ಕೆ ಆ ರಿಕವರಿ ಟೈಮ್ ಅಂತ ಇರುತ್ತೆ, ಅದು ಎಷ್ಟು ಟೈಮ್ ಬೇಕಾಗ್ತದೆ ಅಥವಾ ಆ ಹಾಸ್ಪಿಟಲ್ ಅಲ್ಲಿ ಅವ್ರು ಎಷ್ಟು ದಿನಗಳವರೆಗೆ ಇರಬೇಕು ಅಂತ?
ಇವಾಗೆಲ್ಲ ಚೇಂಜ್ ಆಗ್ತಾ ಇದೆ. Okay, so we are more into science. ತುಂಬ ಮೆಡಿಕಲ್ ಫೀಲ್ಡ್ ಕೂಡ ತುಂಬ ಅಡ್ವಾನ್ಸ್ ಆಗಿದೆ. ಇದೆಲ್ಲ ಹಳೆ ಕಾಲದಲ್ಲಿ ಆಪ್ರೇಷನ್ ಆಗಿಬಿಟ್ಟು ನೆಕ್ಸ್ಟ್ 10 ದಿವಸ ಅವ್ರು ಬೆಡ್ಡಲ್ಲೇ ಇರಬೇಕು ಅಂತೆಲ್ಲ ಹೇಳ್ತಾ ಇದ್ರು. Nowadays there's nothing like that. Operation ಆದಷ್ಟು ತಕ್ಷಣ ಅವ್ರು ಎಷ್ಟು ಬೇಗ ಅನಸ್ತೀಷ್ಯದಿಂದ ರಿಕವರ್ ಆಗ್ತಾರೆ ಅದನ್ನ ನೋಡಿಬಿಟ್ಟು ನಾವು ಇಮಿಡಿಯೇಟ್ಲಿ ಪೇಷಂಟ್ಸ್ಗಳನ್ನ ನಡೆಸಲಿಕ್ಕೆ, ಮೊಬಿಲೈಸ್ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತೀವಿ. ಇದು ಎರಾಸ್ ಪ್ರೋಟೋಕಾಲ್ ಅಂತ ನಾವು ಫಾಲೋ ಮಾಡೋದು, ನಮ್ಮ ಹಾಸ್ಪಿಟ್ಲಲ್ಲಿ ಕೂಡ ಫಾಲೋ ಮಾಡ್ತಾರೆ. ಸರ್ಜರಿ ಆದಮೇಲೆ 12 ಅವರ್ಸಲ್ಲೇ ಪೇಷಂಟ್ಸ್ಗಳಿಗೆ ನಡೆಸ್ತೀವಿ ನಾವು, ಊಟ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದೆಲ್ಲ ಯೂಶ್ವಲ್ ಇದರಲ್ಲಿ ಸೈಂಟಿಫಿಕ್ ಬ್ಯಾಕಪ್ ಕೂಡ ಇದೆ. ಈ ಥರ ಎಲ್ಲ ಎರಾಸ್ ಪ್ರೋಟೋಕಾಲ್ ಫಾಲೋ ಮಾಡಿದರೆ ಪೇಷಂಟ್ಸ್ಗಳಿಗೂ ಬೇಗ ರಿಕವರ್ ಆಗ್ತದೆ ಅಂತ ಎವಿಡೆನ್ಸ್ ಇದೆ. ಸೊ ಯೂಶ್ವಲಿ ಇವತ್ತು ಅವ್ರಿಗೆ ಆಪ್ರೇಷನ್ ಆಯ್ತಂದರೆ ದೇರ್ಸ್ ನೋ ರೀಸನ್ ವೈ ನಾಳೆ ಅವರು ಬ್ಯಾಕ್ ಟು ನಾರ್ಮಲ್ ಆಗಬಾರ್ದು ಅಂತ.
ಓಕೆ, ಇದೆಲ್ಲ ಈ ಅಪೆಂಡಿಸೈಟಿಸ್ಗೆ ನಾವು ಟ್ರೀಟ್ಮೆಂಟ್ ತಗೊಂಡು ಸರ್ಜರಿ ಆದ್ಮೇಲೆ ಅವ್ರು ರಿಕವರ್ ಆದ್ಮೇಲೆ ಅವರ ಲೈಫ್ ಮೊದ್ಲು ಅವ್ರು ಇದ್ದ ತರನೇ ಇರ್ಬೋದಾ?
ಡೆಫಿನೆಟ್ಲಿ, ಡೆಫಿನೆಟ್ಲಿ.
ಫುಡ್ ಇರ್ಬೋದು ಅಥವಾ ಅವ್ರ ಜೀವನ ಶೈಲಿ ಸೇಮ್ ಅದೇ ರೀತಿ ಇರ್ಬೋದಾ?
Appendix, yes, definitely. ಅದರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ ಅವ್ರಿಗೆ. And in a way it is good. ಒಮ್ಮೆ ಅಪೆಂಡಿಸೈಟಿಸ್ ಆದಮೇಲೆ ಅದನ್ನ ಸರ್ಜಿಕಲಿ ತೆಗೆದಾದ್ಮೇಲೆ ನೆಕ್ಸ್ಟ್ ಆ ಮುಂದಿನ ಫ್ಯೂಚರಲ್ಲಿ ಅವ್ರಿಗೆ ಅದರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. There quality of ಲೈಫ್ಗೆ ಏನು ಎಫೆಕ್ಟ್ ಆಗೋದಿಲ್ಲ.
ಓಕೆ ಡಾಕ್ಟರ್, ಇಷ್ಟೊತ್ತು ನಮ್ ಜೊತೆ ಕೂತ್ಕೊಂಡು ಅಪೆಂಡಿಸೈಟಿಸ್ ಕಾಯಿಲೆಗಳ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಅಂದ್ರೆ ಜನರಿಗೆ ಅರ್ಥ ಆಗುವ ರೀತಿಯಲ್ಲಿ ಅದನ್ನ ಮಾಹಿತಿನ ಯಾವ ರೀತಿ ಕೊಡ್ಬೋದು ಅದು ತುಂಬಾ ಚೆನ್ನಾಗಿ ಕೊಟ್ಟಿದ್ದೀರಾ. ಅದಕ್ಕೋಸ್ಕರ ನಮ್ಮ ಟೀಮ್ನ ಪರವಾಗಿ ನಿಮ್ಗೆ ತುಂಬಾ ಧನ್ಯವಾದ.
Thank you so much. Thank you for having me.
ನೋಡಿದ್ರಲ್ಲ ವೀಕ್ಷಕರು, ಇಷ್ಟೊತ್ತು ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಅಪೆಂಡಿಸೈಟಿಸ್ ಎಂಬ ಕಾಯಿಲೆಯ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.